ಯೇಸುವಿನ ಪಾದವನ್ನು ಹಿಡ್ಕೊಳ್ಳಿ. ಶಬ್ದ ಏಳಲಿ, ಪ್ರಾರ್ಥನೆಯ ಶಬ್ದ ಏಳಲಿ, ಆಕ್ರಂದನದ ಶಬ್ದ ಏಳಲಿ. ಸೆರೆಪಟ್ಟಿರುವ ಜನಗಳಿಗಾಗಿ, ಸೈತಾನನ ಹಿಡಿತದಲ್ಲಿ ಕಟ್ಟಲ್ಪಟ್ಟಿರುವ ಜನಗಳಿಗಾಗಿ ದೇವಜನವೇ, ಶಬ್ದ ತೆಗೆದು ಶಬ್ದ ತೆಗೆದು ಕರ್ತನೇ ರಕ್ಷಿಸು ಅಂತೇಳಿ, ಇವರನ್ನ ಬಿಡುಗಡೆ ಮಾಡು ಎಂಬುದಾಗಿ ಕೇಳಿ ಕೇಳಿ ಕೇಳಿ. ರಕ್ಷಿಸಯ್ಯ, ರಕ್ಷಿಸಯ್ಯ, ನಿನ್ನ ಜನಗಳನ್ನ ರಕ್ಷಿಸಯ್ಯ, ನಿನ್ನ ದೇಶವನ್ನ ರಕ್ಷಿಸಯ್ಯ. ಈ ರಾಜ್ಯದ ಏಳು ಕೋಟಿ ಜನಗಳನ್ನ, ಈ ರಾಜ್ಯದ ಏಳು ಕೋಟಿ ಜನಗಳನ್ನ, ಈ ಪಟ್ಟಣದ ಒಂದು ಕಾಲು ಕೋಟಿ ಜನಗಳನ್ನ ದೇವನೇ ರಕ್ಷಿಸಯ್ಯ, ಯೇಸುವೇ ರಕ್ಷಿಸಯ್ಯ. ಆತ್ಮಗಳು ರಕ್ಷಣೆ ಹೊಂದಬೇಕು. ದೇವರ ಪಾದ ಹಿಡ್ಕೊಳ್ಳಿ, ಯೇಸುವಿನ ಪಾದವನ್ನು ಹಿಡ್ಕೊಳ್ಳಿ. ಶಬ್ದ ಏಳಲಿ, ಪ್ರಾರ್ಥನೆಯ ಶಬ್ದ ಏಳಲಿ, ಆಕ್ರಂದನದ ಶಬ್ದ ಏಳಲಿ. இறங்குமையா, மனம் இறங்குமையா, கட்டிப்பிடித்தே உந்தன் பாதத்தை கண்ணீரால் நினைக்கின்றேன் கர்த்தாவே. ನೀರಿನ ಬುಗ್ಗೆಯಾಗಲಿ, ನರಕಕ್ಕೆ ಹೋಗುವ ಜನರ ರಕ್ಷಿಸು ನಂದೇಸಯ್ಯ. ನರಕಕ್ಕೆ ಹೋಗುವ ಒಂದೊಂದು ಆತ್ಮಗಳನ್ನಪ್ಪ ರಕ್ಷಿಸಪ್ಪ ಏಸಯ್ಯ. ಕರ್ತನೇ, ಒಬ್ಬೊಬ್ಬರ ಮೇಲೆ ಒಂದು ನೂತನ ಪ್ರಾರ್ಥನೆ ಅಭಿಷೇಕ ಇಳಿಯಲಿ. ಆಮೆನ್. ಕರ್ತನೇ, ಆಮೆನ್.
ನಿರಪರಾಧವಾದಂಥ ಒಂದು ರಕ್ತ, ನಿರಪರಾಧವಾಗಿ ಹೋಗುವಂಥ ಪ್ರಾಣ, ಇದೆಲ್ಲ ಕೂಡ ದೇಶಕ್ಕೆ ಶಾಪ. ದೇಶದಲ್ಲಿ ನಡೆಯುವ ಅಸಹ್ಯ ಕಾರ್ಯಗಳಿಗಾಗಿ ನರಳಿ ಗೋಳಾಡಿ ಅಂತ ದೇವರ ವಾಕ್ಯ ಹೇಳುತ್ತೆ. ಇಲ್ಲಿ ನಾನು ಕುಡಿಯೋಕೆ ದುಡ್ಡು ಕೊಟ್ಟಿಲ್ಲ ಅಂತೇಳಿ ಹೆತ್ತ ತಾಯಿಯನ್ನೇ ಇಲ್ಲೊಬ್ಬ ಕೊಲೆ ಮಾಡಿರುವಂಥ ಒಂದು ಘಟನೆ ಬಾಗಲಕೋಟೆಯಲ್ಲಿ ನಡೆದಿದೆ. ಮದ್ಯ ಸೇವನೆಗೆ ಹಣ ನೀಡಲಿಲ್ಲವೆಂದು ಹೆತ್ತ ತಾಯಿಯನ್ನೇ ಕೈಕಾಲು ಕಟ್ಟಿ ಹಾಕಿ ಕತ್ತು ಕೊಯ್ದು ಕೊಲೆ ಮಾಡಿದ ದಾರುಣ ಘಟನೆ ಬಾಗಲಕೋಟೆ ತಾಲೂಕಿನ ತುಳಸಿಗೆರೆ ಗ್ರಾಮದಲ್ಲಿ ನಡೆದಿದೆ. ಇಪ್ಪತ್ತೆಂಟು ಸುರಿಸುವಂತ ಕಾರ್ಯ, ಕೊಲೆ, ಆತ್ಮಹತ್ಯೆ ಇವುಗಳಿಗಾಗಿ ನಾವು ಪ್ರಾರ್ಥನೆ ಮಾಡೋದಕ್ಕಿದ್ದೇವೆ. ಇದೆಲ್ಲ ತಡೆಗಟ್ಟಲ್ಪಡಬೇಕು. ಅಂಧಕಾರ ಬಲಗಳು ಲಯವಾಗಬೇಕು. ಆಮೇಲೆ ಹೇಳಿ ಹಾಲೆಲೂಯ. ಸೆವೆಂಟಿ ಫೈವ್ ಪರ್ಸೆಂಟ್ ಜನರಿಗೆ ಕ್ಯಾನ್ಸರ್ ಬರುವ ಸಾಧ್ಯತೆಗಳಿದೆ ಅಂತೇಳಿ ನಾವು ಇದನ್ನ ಕಟ್ಟಿ ಬಂಧಿಸಿ ಪ್ರಾರ್ಥನೆ ಮಾಡಬೇಕು. ರೋಗದಲ್ಲಿ ಜನಗಳು ಸಾಯಬಾರ್ದು, ರೋಗದಲ್ಲಿ ಜನಗಳು ನರಕಕ್ಕೆ ಹೋಗಬಾರ್ದು. ಅದಕ್ಕೆ ನಾವು ದೇವರ ಸಮ್ಮುಖದಲ್ಲಿ ಈ ವಿಷಯವನ್ನು ಗಂಭೀರವಾಗಿಟ್ಟು ನಾವು ಪ್ರಾರ್ಥನೆ ಮಾಡೋಣ.
கேன்சர் நோயிலிருந்து ஒரு விடுதலை கொடுங்க ஆண்டவரே. நீர் பாதுகாத்துக் கொள்ளுங்கப்பா. கேன்சர் நோயினால இந்தியாவை மற்றும் எல்லா தேசங்களையும் நீர் பாதுகாத்துக் கொள்ளு என்று ஜெபிக்கிறோம் ஆண்டவரே.
ಅಪ್ಪ ತಂದೆ ಏಸಪ್ಪ, ದೇವರ ಇಚ್ಛೆಗೆ ಆತ್ಮಗಳು ಕರ್ತನೆ, ನಮ್ಮ ದೇಶವನ್ನ ಕರ್ತನೆ ಬಿಟ್ಟು ತೊಲಗಲಯ್ಯ.
ಸುವಾರ್ತೆಗಿರುವ ಅಡೆತಡೆಗಳನ್ನು ನೀಗಿಸಿಕೊಡು. ನಿಮ್ಮ ಸೇವಕರು ಧೈರ್ಯದಿಂದ ಸುವಾರ್ತೆಯನ್ನು ಸಾರುವುದಕ್ಕೆ ಕೃಪೆ ಕೊಡು ಸ್ವಾಮಿ. ನಿನ್ನ ಸಮ್ಮುಖ ನಮ್ಮ ಮುಂದಾಗಿ ಹೊರಟು ತಡೆಗಳನ್ನು ನೀಗಿಸು. ನೂರ ನಲವತ್ತೆಂಟು ಕೋಟಿ ಜನಗಳು ದೇವರೇ, ಎಡಗೈಗೂ ಬಲಗೈಗೂ ವ್ಯತ್ಯಾಸ ತಿಳಿಯದಂತ ನೂರ ನಲವತ್ತೆಂಟು ಕೋಟಿ ಜನಗಳು ದೇವರೇ.
ಕರ್ತನೆ, ಈ ಡ್ರಗ್ಸ್ ಎಲ್ಲ ಕರ್ತನೆ ನಮ್ಮ ದೇಶದಿಂದ ತೊಲಗಿ ಆಚೆ ಹೋಗಲಯ್ಯ ದೇವರ ಸ್ತೋತ್ರಪ್ಪ. ಹೌದು ಕರ್ತನೆ, ನಾವು ಪ್ರಾರ್ಥನೆ ಮಾಡುವಾಗ ಕರ್ತನೆ ನಮ್ಮ ಪ್ರಾರ್ಥನೆಗಳನ್ನು ಕೇಳಿ ಸದುತ್ತರ ಕೊಟ್ಟ ದೇವರ ಸ್ತೋತ್ರ. ಅನೇಕ ಕರ್ತನೆ ಡ್ರಗ್ಸ್ ಪೆಡ್ಲರ್ಸ್ಗಳು ಕರ್ತನೆ ಸಿಕ್ಕಿ ಬಿದ್ದಿದ್ದಾರೆ ದೇವರ ಸ್ತೋತ್ರ.
உதவி கரத்தை நீட்டுங்கப்பா. இதை நீங்க கட்டி கொடுங்க ஏசப்பா. ஆண்டவரே, எல்லா தடைகளையும் நீக்குங்க ஆண்டவரே. மனுஷனோட கண்களை தயவுண்டு பண்ணும்படியாக ஜெபிக்கிறேன் ஏசப்பா. அப்பா, அப்பா, நீ உதவி செய்யுங்க இயேசுவே, நீங்க உதவி செய்யுங்கப்பா.
கட்டி முடிக்கிறவர் நீர் ஆண்டவரே.
இந்த ஆலய தேவைகளை சந்திப்பவர் நீர் ஆண்டவரே. இந்த ஆலய காரியங்களெல்லாம் நடத்தி கொடுப்பவர் நீர் ஆண்டவரே. அப்பா, நாங்களோ வெக்கப்பட்டு போகாதபடி கர்த்தாவே, சபையோ வெக்கப்படாதபடி கர்த்தாவே, ஊழியக்காரனோ வெக்கப்படாதபடி கர்த்தாவே, இந்த இடத்துல ஒரு ஆலயம் கட்டப்பட வேண்டும் ராஜனே. ஆண்டவரே.
ಎಲ್ಲ ಕಾರ್ಯಗಳಲ್ಲಿ ಸ್ವಸ್ಥತೆ ನಡೆಯಲಿ ರಾಜ. ಮಕ್ಕಳನ್ನು ಆಶೀರ್ವಾದ ಮಾಡು. ಮರಣ ಕಟ್ಟುಗಳನ್ನ ಮುರಿಯುತ್ತೇವೆ, ರೋಗ ಕಟ್ಟುಗಳನ್ನ ಮುರಿಯುತ್ತೇವೆ. ಯೇಸುವಿನ ನಾಮದಲ್ಲಿ ಅದೆಲ್ಲ ಮುರಿದೋಗಲಿ ರಾಜ.
ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಈಗಲೂ ನಾವು ನಿರ್ಮೂಲವಾಗದೆ ಜೀವದಿಂದ ಇಲ್ಲಿ ನಿಂತು ಸಾಕ್ಷಿ ಹೇಳ್ತಾ ಇರೋದು ದೇವರ ಶುದ್ಧ ಕೃಪೆ. ಮೊದಲು ದೇವರಿಗೆ ನಾನು ಸ್ತೋತ್ರ ಮಾಡ್ತೀನಿ. ಆಮೇಲೆ ನಮಗಾಗಿಯೋ ನನ್ನ ಕುಟುಂಬಕ್ಕಾಗಿ ನಮ್ಮ ಯಜಮಾನ್ರಿಗಾಗಿ ಇಲ್ಲಿ ಎಲ್ಲರೂ ಉಪವಾಸದಿಂದ ಪ್ರಾರ್ಥನೆ ಮಾಡಿದ್ದೀರಾ. ದೇವರ ಪ್ರಾರ್ಥನೆನೆಲ್ಲ ಕೇಳಿ ನಮ್ಮ ಯಜಮಾನ್ರಿಗೆ ಬಿಡುಗಡೆ ಕೊಟ್ಟಿದ್ದಾರೆ.
வரும்போது ஒரு வல்லமையான ஜெப அபிஷேகம்,
ಕೂಡಿ ಬರುವಾಗ ಒಂದು ಶಕ್ತಿಯುತವಾದಂತಹ ಪ್ರಾರ್ಥನೆ ಅಭಿಷೇಕ, ಅದನ್ನೇ ದೇವರು ಹೇಳುತ್ತಾನೆ.
அதுதான் தேவன் சொல்லுகிறார். அங்க ஜீவன் இருக்கிறது, அங்க ஆசீர்வாதம் இருக்கிறது என்பதாக.
ಅಲ್ಲಿ ಜೀವ ಇದೆ, ಅಲ್ಲಿ ಆಶೀರ್ವಾದ ಇದೆ ಎಂಬುದಾಗಿ.
முதலாவது ஆசீர்வாதம், தேவனுடைய பிரசன்னத்தை நாம் உணர முடியும்,
ಮೊದಲನೇ ಆಶೀರ್ವಾದ ದೇವರ ಪ್ರಸನ್ನತೆಯನ್ನು ನಾವು ಅನುಭವಿಸಲು,
தேவனுடைய வல்லமையை நாங்கள் அனுபவிக்க முடியும்.
ದೇವರ ಶಕ್ತಿಯನ್ನು ನಾವು ಅನುಭವಿಸಲು ಸಾಧ್ಯ.
இர- இரண்டாவதாக அங்கே தேவன் நமக்கு ஒரு சில அதிகாரங்களை கொடுக்கிறார்.
ಎರಡನೇದಾಗಿ ಅಲ್ಲಿ ದೇವರು ನಮಗೆ ಕೆಲವೊಂದು ಅಧಿಕಾರಗಳನ್ನ ಕೊಡುತ್ತಾನೆ.
எதை கட்டுகிறோமோ அது கட்டப்படும், எதை கட்டவிழ்க்கிறோமோ அது கட்டவிழ்க்கப்படும்.
ಯಾವುದನ್ನ ಕಟ್ಟುತ್ತೇವೋ ಅದು ಕಟ್ಟಲ್ಪಡುತ್ತದೆ. ಯಾವುದನ್ನ ಕಟ್ಟನ್ನ ಬಿಚ್ಚುತ್ತೆ ಅದು ಕಟ್ಟು ಬಿಚ್ಚಲ್ಪಡುತ್ತದೆ.
போது ஆரோன் தலையில ஊற்றப்பட்ட நறுமண தைலம்,
ಕೂಡಿ ಬರುವಾಗ ಆರೋನ್ ತಲೆಯ ಮೇಲೆ ಸುರಿಸಲ್ಪಟ್ಟ ಅಭಿಷೇಕ ತೈಲ
அபிஷேக தைலம், அது நம்மேல் ஊற்றப்படுகிறது.
ಅದು ನಮ್ಮ ಮೇಲೆ ಸುರಿಸಲ್ಪಡುತ್ತದೆ.
அது எப்படியாப்பட்ட ஒரு அபிஷேகம்?
ಅದು ಯಾವ ರೀತಿಯಾದ ಒಂದು ಅಭಿಷೇಕ?
கேண்டா மிருது மிருகத்திற்கு ஒப்பாயிருக்கிற ஒரு பலன்,
ಅದು ಗೇಂಡಾ ಮೃಗಕ್ಕೆ ಸಮನಾದಂತ ಒಂದು ಬಲ, ಅದು ಹೊಸ ಬಲ,
புதிய பலன், புதிய எண்ணெய் அபிஷேகம், அது நம்மேல் பொழியப்படுகிறது.
ಅದು ಹೊಸ ಎಣ್ಣೆ ಅಭಿಷೇಕ, ಅದು ನಮ್ಮ ಮೇಲೆ ಸುರಿಸಲ್ಪಡುತ್ತದೆ.
ஹல்லேலூயா, ஹல்லேலூயா.
ಹಾಲೆಲೂಯ, ಹಾಲೆಲೂಯ.
இரண்டாவதாக பனியை போல் இருக்கும் என்பதாக அங்கு எழுதப்பட்டிருக்கிறது.
ಎರಡನೇದಾಗಿ ಮಂಜಿನ ಹಾಗೆ ಇರುತ್ತದೆ ಎಂಬುದಾಗಿ ಅಲ್ಲಿ ಬರೆ.
பனி என்றால் பரிசுத்தம், பனி என்றால் பரிசுத்தம்.
ಮಂಜೆಂದರೆ ಪರಿಶುದ್ಧತೆ, ಮಂಜೆಂದರೆ ಪರಿಶುದ್ಧ. ಕೀರ್ತನೆಗಳು ಅರವತ್ತೈದನೇ ಅಧ್ಯಾಯ
இரண்டாம் வசனம் மூணாம் வசனத்தை பாருங்க.
ಎರಡು ಮೂರು ವಾಕ್ಯಗಳನ್ನ ಗಮನ.
ஜெபத்தை கேட்கிறவரே, மாம்சமான யாவரும் உம்மிடத்திற்கு வருவார்கள்.
ಪ್ರಾರ್ಥನೆಯನ್ನ ಕೇಳುವ ನರರೆಲ್ಲರೂ ನಿನ್ನ ಬಳಿಗೆ ಬರುತ್ತಾರೆ.
எங்கள் பாவங்கள், எங்கள் தோ எங்கள் தோஷங்கள் எல்லாவற்றையும் அகற்றுகிறவர் நீரே என்பதாக.
ನಮ್ಮ ಪಾಪಗಳು, ನಮ್ಮ ದೋಷಗಳು ಎಲ್ಲವನ್ನ ಅಗಲಿಸುವವನು ನೀನೊಬ್ಬನೇ ಎಂಬುದಾಗಿ.
ஹல்லேலூயா.
ಹಾಲೆಲೂಯ.
ಧನ್ಯವಾಗಿ ಬಾಳಲು ಬಂದ, ಅನ್ಯವೆಂದು ಕೊಳ್ಳದ ಧನ್ಯವಾಗಿ ಬಾಳಲು ಬಂದ ಉನ್ನತದ ಪುಣ್ಯನಾಮ. ಅತಿಶಯ ನಾಮ, ಪಾಪಿಗೆ ನಾಮ. ಅಲ್ಲೆಲೂಯ. ಶ್ರೀ ಅತಿಶಯ ನಾಮ. ಬೇರೆ ಶ್ರೀ ಅತಿಶಯ ನಾಮ, ಪಾಪಿಗೆ ನಾಮ. ನನ್ನ ನಾಮದಲ್ಲಿ ಎಲ್ಲಿ ನೀವು ಕೂಡಿ ಬರ್ತೀರೋ ಅಲ್ಲಿ ನಾನು ಇದ್ದೇನೆ, ಅಲ್ಲಿ ಜೀವ ಇದೆ, ಅಲ್ಲಿ ಆಶೀರ್ವಾದ ಇದೆ ಅಂತ ಆತನು ಹೇಳಿದ್ದಾನೆ.